ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಏನು ನಮ್ಮ ಸಿನಿಮಾ ನಟರು ಏನು ಭಾಷಣ ಬೀಗ್ತಾ ಇದ್ದಾರೆ ಭಯಂಕರ, ಇವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ. ಮತ್ತು Karnataka sanchari ಮತ್ತು ಫೇಸ್ಬುಕ್ಕು ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸ್ತಾ ಇದ್ದೀವಿ, ದಯವಿಟ್ಟು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮ ಸ್ನೇಹಿತರಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ವಿಚಾರ ಏನಪ್ಪ ಅಂದರೆ, ಭಾಷಣಗಳು ಏನು ಈ ಚುನಾವಣೆ ಸಮಯದಲ್ಲಿ ಈ ಸಿನಿಮಾದವರಾಗಿರ್ಬೋದು, ರಾಜಕೀಯದವರಾಗಿರ್ಬೋದು, ಈ ಚುನಾವಣೆ ಸಮಯದಲ್ಲಿ ಮಾತ್ರ, ಚುನಾವಣೆ ಮುಗಿದ ಮೇಲೆ ಯಾರೂ ಬರೋದಿಲ್ಲ. ಚುನಾವಣೆ ಮುಗಿದ ಮೇಲೆ ನಿಮ್ಮ ಕಷ್ಟ ಸುಖ ಕೇಳೋಕ್ಕೆ ಯಾರೂ ಬರೋದಿಲ್ಲ. 6ನೇ ತಾರೀಕುವರೆಗೂ ಅಷ್ಟೇ ನಿಮ್ಮ ಮನೆ ಬಾಗಿಲಿಗೆ ಬಾಕ್ತಾರೆ, ನಿಮ್ಮ ಹಕ್ಕು ನಿಮ್ಮ ಹಕ್ಕು ಅಂತಂದು. ಆಮೇಲೆ ಚುನಾವಣೆ ಗೆಲ್ಲೋವರೆಗೂ ನಿಮ್ಮ ಹಕ್ಕು, ಗೆದ್ದಾದ್ಮೇಲೆ ಅವ್ರ ಹಕ್ಕು, ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ. ಅವಾಗ ನಾವೇನು ಮಾತಾಡೋಂಗಿಲ್ಲ. ಯಾಕಂದರೆ ಅವರು ಕೊಟ್ಟಿರುವ ಎಂಜಲು ಕಾಸಿಸ್ಕೊಂಡು ಓಟ್ ಹಾಕಿರ್ತೀವಲ್ಲ, ಅದಕ್ಕೋಸ್ಕರನೇ ಯಾರು ಏನು ಕೇಳಂಗಿಲ್ಲ. ಎಲ್ಲ ಪ್ರತಿಯೊಬ್ಬ ಮತದಾರರಿಗೆ ಹೇಳ್ತಾ ಇದ್ದೀನಿ, ನಾವು ಅವ್ರು ಕೊಡೋ ಎಂಜಲು ಕಾಸು ಇಸ್ಕೊಳ್ದಂಗೆ ಓಟ್ ಹಾಕಿದರೆ ನಮ್ಮೂರಲ್ಲಿ ಏನಾರು ಸಮಸ್ಯೆಗಳಿದ್ದರೆ, ನಮಗೇನಾರು ಸಮಸ್ಯೆ ಆದರೆ ಮಕ್ ಮಕ್ ಉಗಿದ್ಬಿಟ್ಟು ಕೇಳ್ಬೋದು. ಯಾಕಂದರೆ ಎಲ್ಲಿವರೆಗೂ ನಾವು ಎಂಜಲು ಕಾಸು ಇಸ್ಕೊಂಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಅವ್ರನ್ನ ಪ್ರಶ್ನೆ ಮಾಡುವ ಹಕ್ಕು ನಮಗೆ ಇರುವುದಿಲ್ಲ. ದುಡ್ಡು ಹಾಕ್ತಿರೋ ಪ್ರಶ್ನೆ, ದುಡ್ಡು ಇಸ್ಕೊಳ್ಳದೆ ಓಟ್ ಹಾಕಿರ್ತಾರಲ್ಲ, ಅವ್ರು ಪ್ರಶ್ನೆ ಮಾಡ್ಕೋಬೋದು, ಅವ್ರು ಹೆಂಗೆ ಬೇಕಾದ್ರೆ ಪ್ರಶ್ನೆ ಮಾಡ್ಕೋಬೋದು. ಆದರೆ ದುಡ್ಡು ಇಸ್ಕೊಂಡು ಓಟ್ ಹಾಕಿರೋರು ಯಾರು ಪ್ರಶ್ನೆ ಮಾಡೋಂಗಿಲ್ಲ. ಶಿವಮೊಗ್ಗದಲ್ಲಿ ಇವರು ಹೇಳ್ತಾರೆ, ದುನಿಯಾ ವಿಜಯ್ ಅವರು ಸಿನಿಮಾದಿಂದ ಬೆಳೆದಿರೋರು, ಈಗ ಒಂದು 10-15 ವರ್ಷದಿಂದ ಬಂದಿದ್ದಾರೆ, ಏನೋ ಒಂದು 8-10 ಸಿನಿಮಾಗಳನ್ನು ಮಾಡಿ ಬಂದಿದ್ದಾರೆ. ಸಿನಿಮಾಗಳಲ್ಲಿ ನಿಮ್ಮನ್ನು ಗುರುತಿಸ್ತಿದ್ದಾರೆ, ಸಿನಿಮಾಗಳಲ್ಲಿ ನಿಮಗೆ ಮಾತ್ರ ಹೀರೋಗಳು ಅಂತ ಹೇಳ್ತಾ ಇದ್ದಾರೆ. ನಿಜ ಜೀವನದಲ್ಲಿ ನಿಮಗಳಿಗೆ ಯಾರು ಹೀರೋಗಳು ಅನ್ನುವುದಿಲ್ಲ. ನಿಜ ಜೀವನದಲ್ಲಿ ಯಾರು ಕೂಡ ನೀವು ಹೀರೋ ಕೆಲಸ ಮಾಡುವುದಿಲ್ಲ. ಎಲ್ಲ ಯಾರ್ಯಾರು ಪಕ್ಷದವ್ರು ನಿಮ್ಮನ್ನು ಪ್ರಚಾರ ಕರೀತಾರೋ ಅವ್ರಿಗೆ ಹೋಗ್ತಾ ಇದ್ದೀರಾ. ದಯವಿಟ್ಟು ಇಂಥ ಮಣ್ತಿನ ಕೆಲಸ ಬಿಟ್ಟು ನೀವು ಸಿನಿಮಾ ರಂಗದವರು ಸಿನಿಮಾದಲ್ಲಿದ್ದರೆ ಭಾಳ ಒಳ್ಳೆಯದು. ಯಾಕಂದರೆ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಮತ್ತು ಎಲ್ಲ ಪಕ್ಷದ ಕಾರ್ಯಕರ್ತರುಗಳು ನಿಮ್ಮ ಸಿನಿಮಾಗಳನ್ನು ನೋಡ್ತಾರೆ. ಮುಂದಿನ ದಿವಸದಲ್ಲಿ ನಿಮ್ಮ ಸಿನಿಮಾಗಳು ಕರ್ನಾಟಕದಲ್ಲಿ, ಕನ್ನಡದಲ್ಲಿ ಯಾವುದೇ ಕಾರಣಕ್ಕೂ ಓಡುವುದಿಲ್ಲ, ನೋಡುವುದಿಲ್ಲ. ಯಾಕಂದರೆ ನೀವು ಸಿನಿಮಾದವರು ರಾಜಕೀಯಕ್ಕೆ ಬಂದು ನೀವೇನು ಕನ್ನಡ ಚಿತ್ರರಂಗವನ್ನು ಹಾಳು ಮಾಡಿಟ್ಟಿದ್ದೀರಿ. ಯಾವುದೇ ಕಾರಣಕ್ಕೂ ಮುಂದಿನ ದಿವಸದಲ್ಲಿ ಇನ್ನು ಕೆಲವೇ ಕೆಲವೇ ದಿನಗಳಲ್ಲಿ, ಭಾಳ ದೂರ ಇಲ್ಲ, ಇನ್ನು ಕೆಲವೇ ದಿನಗಳಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ನೀವು ಬಾಗ್ಲು ಹಾಕೋಂಥ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಈಗಲೇ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ, ಜನಗಳು ನೋಡ್ತಾ ಇಲ್ಲ. ಆಮೇಲೆ ನೀವು ಚೆನ್ನಾಗಿರೋ ಸಿನಿಮಾಗಳನ್ನು ತೆಗಿತಾ ಇಲ್ಲ, ಎಲ್ಲ ಕೆಲಸಕ್ಕೆ ಬರದ ಸಿನಿಮಾಗಳು ತೆಗಿತಾ ಇದ್ದೀರಿ. 10ರಲ್ಲಿ ಒಂದು ಸಿನಿಮಾ ಅದೇನು ಒಂದು ಸ್ವಲ್ಪ ಚೆನ್ನಾಗಿರ್ಬೋದು, ಮಿಕ್ಕದವೆಲ್ಲ ಬರೇ ಏನು ಅಂಥ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶಗಳು ಕೊಡೋಂಥ ಸಿನಿಮಾಗಳು ಬರ್ತಾ ಇಲ್ಲ.
ಬೇರೆಯವರು ಅದ್ಭುತವಾದ ಸಿನಿಮಾ ತೆಗಿತಾ ಇದ್ದಾರೆ ಬೇರೆ ಭಾಷೆಯವರು. ಆದರೆ ನಮ್ಮ ಕನ್ನಡ ಭಾಷೆಯವರು ಬರೇ ಲೊಳಲೊಟ್ಟೆ, ಬರೀ ಅವೇ ಪಿಕ್ಚರ್ಗಳೇ ಬರೇ ಮಾಡಿದ್ದೇ ಮಾಡ್ತವೆ. ಹೊಸ ಸಿನಿಮಾಗಳು, ಒಳ್ಳೊಳ್ಳೆ ಅದ್ಭುತವಾದ ಸಿನಿಮಾಗಳು ಇದ್ದಾವೆ, ಬರೀ ಅವೇ ತೆಗಿತಾ ಇದ್ದಾರೆ. ದಯವಿಟ್ಟು ನೀವು ಕನ್ನಡ ಚಿತ್ರರಂಗ ಉಳಿಬೇಕಪ್ಪ ಅಂದರೆ ಜನಗಳ ಹತ್ರ ಬೆರೀರಿ. ಮುಂದಿನ ದಿವಸದಲ್ಲಿ ಕನ್ನಡ ಚಿತ್ರರಂಗ ಉಳಿಬೇಕು, ನೀವು ಕೂಡ ಬದುಕಬೇಕು, ನಿಮ್ಮ ಸಿನಿಮಾಗಳು ಕೂಡ ಓಡಬೇಕು ಅನ್ನೋಂಗಿದ್ರೆ ಕನ್ನಡಿಗರ ಹತ್ರ, ಎಲ್ಲ ಕನ್ನಡಿಗರ ಹತ್ರ ಚೆನ್ನಾಗಿ ಬೆರೆತು ಅವರ ಕಷ್ಟ ಸುಖಕ್ಕೆ, ಅಂದರೆ ನೀವೇನು ಲಕ್ಷ ಲಕ್ಷ ದುಡ್ಡು ಕೊಡೋದು ಬೇಕಾಗಿಲ್ಲ. ಯಾರಿಗಾರ ಅನ್ಯಾಯ ಆದಾಗೆ, ಮತ್ತು ನೀರಿನ ಸಮಸ್ಯೆ ಇದ್ದಾಗೆ, ಯಾವ್ದಾರ ರೇಪ್ ಮಾಡಿ ಸಾಯಿಸಿರ್ತಾರಲ್ಲ ಅವಾಗ, ಬಡವ್ರ ಮಕ್ಕಳಿಗೆ ಅನ್ಯಾಯ ಆದಾಗ, ಇವಾಗ ನೀವು ದನಿ ಎತ್ತಿದರೆ ನಿಮ್ಮ ಜನಗಳು ನಿಮ್ಮ ಪರ ಇರ್ತಾರೆ. ಇಲ್ಲ ಅಂದರೆ ಬರೀ ಯಾವ್ಯಾವ ಪಕ್ಷದವ್ರು ದುಡ್ಡು ಕೊಡ್ತಾರೋ ಅವ್ರು ಇಸ್ಕೊಂಡು ನೀವು ಪ್ರಚಾರ ಮಾಡೋಕೆ ಬಂದರೆ ದೇವರನ್ನೇ ನಿಮ್ಮ ಸಿನಿಮಾಗಳನ್ನು ಯಾರು ನೋಡಲ್ಲ. ತಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ಸಾಲ ಮಾಡಿ ಸಿನಿಮಾ ನೋಡಿದ್ದಾರೆ, ಗೊತ್ತಾಯ್ತಾ? ಬಡವರೇ ನಿಮ್ಮನ್ನು ಬೆಳೆಸಿರೋದು, ಶ್ರೀಮಂತರಲ್ಲ. ಶ್ರೀಮಂತರಲ್ಲ ನಿಮ್ಮನ್ನು ಬೆಳೆಸಿರೋರು, ಬಡವರು, ಕೂಲಿ ಕಾರ್ಮಿಕರು, ಮಾಧ್ಯಮದವರು, ಒಗ್ಗದರು ನಿಮ್ಮನ್ನು ಬೆಳೆಸಿರೋರು. ದೊಡ್ಡ ದೊಡ್ಡ ಶ್ರೀಮಂತರಲ್ಲ ನಿಮ್ಮನ್ನು ಬೆಳೆಸಿರೋರು. ರಾಜಕಾರಣಿಗಳಿಗೆ ಬಕೆಟ್ ಹಿಡಿಯೋ ಕೆಲಸ ಮಾಡಬೇಡಿ, ಜನಗಳ ಹತ್ರ ಬನ್ನಿ, ಜನಗಳ ಕಷ್ಟ ಸುಖ ಕೇಳಿ, ಅವಾಗ ನೀವು ನಿಜ ಜೀವನದಲ್ಲಿ ಹೀರೋಗಳಾಗ್ತೀರಿ. ಬರೀ ಸಿನಿಮಾದಲ್ಲಿ ಕಿತ್ತೋಗಿರೋ ಡೈಲಾಗ್ ಹೊಡೆದ್ಬಿಟ್ಟು ಮಾತ್ರ ಹೀರೋಗಳಾಗೋದಲ್ಲ, ಬರಬೇಕು. ಇವ್ರು ಹೇಳ್ತಾರೆ ದುನಿಯಾ ವಿಜಯ್ ಅವರು, ಸ್ವಾತಂತ್ರ್ಯ ಬಂದಾಗಲಿಂದನೂ ಇಲ್ಲಿ ಮುಸ್ಲಿಮ್ಸ್ ಅವ್ರಿಗೂ ಹಿಂದೂಗಳಿಗೂ ಜಗಳ ತಂದಿಡ್ತಾನೆ ಇದಾರಂತೆ BJP ಅವರು. ಅಣ್ಣ, BJP ಬಂದಿರೋದು ಈಗ 10 ವರ್ಷ ಆಯ್ತು ಕಣಣ್ಣ. 60 ವರ್ಷ ಅವರೇ ಕಣ ದೇಶ ಆಳಿಡೋದು ಕಾಂಗ್ರೆಸ್ನವರು. 60 ವರ್ಷ ಅವರೇ ಕಣ ಬೆಂಕಿ ಇಟ್ಟಿರೋದು ದೇಶಕ್ಕೆ, BJP ಅವರಲ್ಲ. BJP ಈಗ 10 ವರ್ಷದಿಂದ ಅವರು ಆಡಳಿತ ಮಾಡಿದ್ದಾರೆ, ಎಂತೆಂಥ ಹೈವೇ ರೋಡ್ಗಳು ಕೊಟ್ಟಿದ್ದಾರೆ. ಅಣ್ಣ ವಿಜಯಣ್ಣ, ನೀವು ಒಂದ್ಸತಿ ಕಾಶ್ಮೀರಕ್ಕೆ ಹೋಗಿ ಬರೋಣ, ಗೊತ್ತಾಗುತ್ತೆ ಏನನ್ನೋದು ಸಮಸ್ಯೆ. ಹೋಗಿ ಸೈನಿಕರನ್ನ ಕಷ್ಟ ಕೇಳೋಣ, ಗೊತ್ತಾಗುತ್ತೆ ಏನಂತ ಸಮಸ್ಯೆಗಳು. ಇಷ್ಟು ವರ್ಷ ಸಮಸ್ಯೆ ಹೆಂಗಿದ್ದು, ಈಗ ಹೆಂಗಿದ್ದೀವಿ ಅಂತ. ಇಲ್ಲಿ ನೀನು ಯಾರೋ ಪರ ನೀನು ಪ್ರಚಾರ ಮಾಡೋದಲ್ಲ ಅಣ್ಣ, ನಿಮ್ಮ ಸಿನಿಮಾ ರಂಗದವ್ರಂತ ಪ್ರಚಾರ ಮಾಡೋದಲ್ಲ. ಹೋಗಿ ಕಾಶ್ಮೀರಕ್ಕೆ ಹೋಗಿ ನಿಮ್ಮ ಗೆಲುವಿಗೂ ಅವರ ಗೆಲುವಿಗೋಸ್ಕರ ಪ್ರಚಾರ ಮಾಡೋದಲ್ಲ, ಅವ್ರ ಅಭಿವೃದ್ಧಿ ಮಾಡಿ ನೀವು ಓಟ್ ಕೇಳಿ. ಅದು ಬಿಟ್ಬಿಟ್ಟು ಕೆಲ್ಸಕ್ಕೆ ಬರದ ಭಾಷಣ ಮಾಡಿಬಿಟ್ಟು ಓಟ್ ಕೇಳೋದಲ್ಲ. ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಶಿವಮೊಗ್ಗಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಶಿವಮೊಗ್ಗಕ್ಕೆ ಏನು ಅವ್ರ ಕೊಡುಗೆ ಏನು, ಮುಂದೆ ಗೆದ್ದರು ಅವ್ರು ಏನು ಮಾಡ್ತಾರೆ, ಇದನ್ನು ಹೇಳ್ಬಿಟ್ಟು ನೀನು ಭಾಷಣ ಮಾಡೋಣ. ಅದು ಬಿಟ್ಬಿಟ್ಟು ನೀನು ಹಿಂದೂ ಮುಸ್ಲಿಮ್ಸ್ಗೆ ಹೊಡೆದಾಕ್ಬಿಡ್ತಾರೆ ಅಣ್ಣ. ಯಾವುದೇ ಕಾರಣಕ್ಕೂ ಎಲ್ಲರೂ ಚೆನ್ನಾಗಿದ್ದಾರೆ ಅಣ್ಣ. ಇಲ್ಲಿ ಯಾವ ಕೆಲವು ರಾಜಕೀಯದಿಂದ ಸುತ್ತಾಡೋ ಮಾತ್ರ ಕಿತ್ತಾಡ್ತಾ ಇರೋದು, ಗೊತ್ತಾಯ್ತಾ? ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಅದ್ಭುತವಾಗಿದ್ದಾರೆ. ಸಿಟಿಗಳೆಲ್ಲ ಮಾತ್ರ ಕಿತ್ತಾಡ್ತಾ ಇರೋದು. ರಾಜಕೀಯದಿಂದ ಸುತ್ತಾಡ್ತಾರಲ್ಲ ಬಕೆಟ್ ಹಿಡ್ಕೊಂಡು, ರಾಜಕೀಯ ನಾಯಕರ ಗುಲಾಮಗಿರಿ ಆಗಿದಾರಲ್ಲ, ಅವರು ಮಾತ್ರ ಕಾರಣ ಕಿತ್ತಾಡ್ತಾ ಇರೋದು. ಎಲ್ಲರೂ ಚೆನ್ನಾಗಿದ್ದಾರೆ. ದಯವಿಟ್ಟು ಒಂದ್ಸತಿ ಕಾಶ್ಮೀರಕ್ಕೆ ಹೋಗಿ ಬಂದರೆ ಅಲ್ಲಿ ಸೈನಿಕರ ಹತ್ರ ಹೋಗಿ ಸಮಸ್ಯೆಗಳನ್ನು ಕೇಳ್ಕೊಂಬನ್ನಿ. ಸಿನಿಮಾದಲ್ಲಿ ಮಾತ್ರ ನೀವು ಪೊಲೀಸರು ಸೈನಿಕರು ವೇಷ ಹಾಕೊಂಬಿಟ್ಟು ಅಬಾಬಾಬಾಬಾ ಗಿಬಿಬಿಬ ಅಂತಂದು ಹೇಳಿ ಡೈಲಾಗ್ ಹೊಡೆಯೋದಲ್ಲ, ಗೊತ್ತಾಯ್ತಾ? ಡೈಲಾಗ್ ಹೊಡೆದು ಮಾಡ್ರೆ ನೀವೇನು ದೊಡ್ಡ ಹೀರೋಗಳು ಆಗೋದಿಲ್ಲ. ಹೋಗಿ ಬನ್ನಿ ಕಾಶ್ಮೀರಕ್ಕೆ, ಅವಾಗ ಹೆಂಗಿತ್ತು ಈಗ ಹೆಂಗಿದೆ ಕಾಶ್ಮೀರ ನೋಡ್ಕೊಂಬನ್ನಿ ಹೋಗಿ. ನಮ್ಮ ಕೈಲಂತೂ ಹೋಗೋಕ್ಕಾಗಲ್ಲ, ನೀವು ದುಡ್ಡಿರೋರು ಎಲ್ಲಿಗೆ ಬೇಕಾದ್ರೆ ಹೋಗ್ಬೋದು, ಹೋಗ್ಬಿಟ್ಟು ಬನ್ನಿ ಒಂದ್ಸತಿ. ಎಲ್ಲರಿಗೂ ಒಳ್ಳೇದಾಗಲಿ. ಭಾಷಣ ಮಾಡುವಾಗ ನಿಮ್ಮ ಸಾಧನೆಗಳನ್ನು, ನಿಮ್ಮ ಏನು ಏನು ಮುಂದಿನ ಯೋಜನೆಗಳನ್ನು ತಿಳಿಸ್ಕೊಟ್ಟು ನೀವು ಹೋರಾಟ ಮಾಡಿ ಭಾಷಣ ಮಾಡಿ ಅಂತ ಸಿನಿಮಾ ರಂಗದವ್ರಿಗೆ ಕೇಳ್ಕೊತ ಇದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.